ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ.
ಹಲೋ, ಹೇಳ್ರಿ.
ಇದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ 2014 ಸರ್, 7ನೇ ತಿಂಗಳು ರೀ.
ಓನರ್ ಎಷ್ಟೇ ಇದ್ದಾರೆ?
Owner second owner sir.
Documents running ಐತನ?
ಹಾಂ, ರನ್ನಿಂಗ್ ಐತೆ ಸರ್ ಎಲ್ಲ ರೀ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ಸರ್, ಆಟೋ ಅಡಿಕೆ ಐತ್ರಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂದ 96,000 ಆಗಿದೆ ರೀ.
Tyre condition?
Tyre condition ಎಲ್ಲ 85% ಐತೆ ರೀ.
80% ಇದಾವ?
ಹಾಂ ರೀ.
ಫೀಚರ್ಸ್ ಏನು ಗಾಡಿ ಇದು?
ಪವರ್ ವಿಂಡೋ ರೀ, ಪವರ್ ಸ್ಟೀರಿಂಗ್ ಅಂತಾರೆ, ಮಿರರ್ ಅಡ್ಜಸ್ಟ್ಮೆಂಟ, ಸೆಂಟ್ರಲ್ ಲಾಕ ಐತ್ರಿ ಸರ್.
ಸ್ವಿಫ್ಟ್ ವಿಡಿಐನ, ಡೀಸೆಲ್?
ಹಾಂ, ಡೀಸೆಲ್ ಸರ್.
ಡೀಸೆಲ್ ಗಾಡಿ ಎಷ್ಟು ಕೊಡ್ತದೆ ಮೈಲೇಜು?
ಹಾಂ ರೀ. ಮೈಲೇಜ್ ಒಂದು 22 ಮಟ್ಟ ಕೊಡುತ್ತೆ ಸರ್.
22?
ಹಾಂ, 22 ಪ್ಲಸ್ ರೀ.
ಹ್ಮ್ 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 ಲೊಕೇಶನ್ ಎಲ್ಲೈತೆ ಗಾಡಿ?
ಹಾಂ. ಬೆಳಗಾಂ ಡಿಸ್ಟಿಕ್ ರೀ, ಯರಗಟ್ಟಿ ತಾಲೂಕು ರೀ. ಬೆಳಗಾಂ ಲೋಕಲ್ ಬೆಳಗಾಂ ಸರ್.
ಹ್ಮ್ ಹ್ಮ್ ಹ್ಮ್
ಲೋಕಲ್ ಬೆಳಗಾವನ ರೀ, ಅಂದ್ರೆ ಗಾಡಿ ಇರೋದಕ್ಕೆ ಯರಗಟ್ಟಿ ಹತ್ರ ಇರ್ತದೆ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 5 ಹೇಳ್ತೀರಿ ಸರ್. ಏನು ಸ್ವಲ್ಪ ಮೆಗಾಸ್ ಮಾಡ್ತೀವಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ 4.60 ಫೈನಲ್ ಆಗ್ತದ ಸರ್.
4.60?
ಹಾಂ, ಅದ್ರ ತೆಳಗಂತ ಇದಾಗಲ್ಲ ರೀ, 4.60 ಫೈನಲ್ ಆಕತ್ತೆ ಸರ್.
ಹ್ಮ್ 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 ಮಾಡಲ್ ಎಷ್ಟು? 2000
14 ರೀ, 7ನೇ ತಿಂಗಳು ರೀ.
14, 7ನೇ ತಿಂಗಳು.
ಹಾಂ, 7ನೇ ತಿಂಗಳು.
ಓನರ್ಶಿಪ್ ಎಷ್ಟು ಅಂದ್ರೆ?
ಈ second owner sir.
Second owner ಆಗಿದ್ದಾರೆ.
ಹಾಂ ಸರ್.
4.60 ಫೈನಲ್ ಕೊಡ್ತೀರಾ?
ಹಾಂ ಸರ್.
ಲೊಕೇಶನ್ ಇಲ್ಲ ಅಂದ್ರೆ?
ಬೆಳಗಾಂ ಡಿಸ್ಟಿಕ್ ರೀ, ಬೆಳಗಾಂ ಲೋಕಲ್ ಬೆಳಗಾಂ ಸರ್. ಫೋನ್ ಮಾಡಿದ್ರ ನಾವು ಇಲ್ಲಿ ಇದಕ್ಕೆ ಕಡಿಮೆ ಗಾಡಿ ಇರ್ತದೆ ಸರ್, ಯರಗಟ್ಟಿ ಹತ್ರ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತೋರಿಸ್ತಾರ.
ಓಕೆ ಓಕೆ, ನಾನು ಅಪ್ಡೇಟ್ ಮಾಡ್ತೀನಿ.
ಅಂದ್ರೆ ಅದೇನಾಯ್ತು, ಇದೇ ಏನಾಗಿತ್ತು ಸರ್, ನಮ್ಮ ಅಣ್ಣಾರ ಗಾಡಿ ರೀ ಅದ.
ಹ್ಮ್ ಹ್ಮ್ ಹ್ಮ್
ಅವ್ರ ಕೋರ್ಟ್ನಾಗ ಕೆಲಸ ಮಾಡ್ತಾರ್ರಿ, ಅವ್ರಿಗೆ ಪಾರ್ಕಿಂಗ್ ಇಲ್ರಿ ಸರ್ ಅಲ್ಲಿ. ಅಂದ್ರೆ ಈಗ ಹುಕ್ಕೇರಿ ಆಗಿದ್ರಿ ಅವಾಗ ತಗೊಂಡಿದ್ರಿ ಅವ್ರ. ಪಾರ್ಕಿಂಗ್ ಇಲ್ಲದ ಸಂಬಂಧ ಈ ಕಡಿಮೆ ಗಾಡಿನ ಕಡಿಮೆಯಾಗ ಇಟ್ಟೋದ್ರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಸರ್, ಆಯ್ತು sir, okay sir.
Thank you, thank you.
ಹಾಂ, thank you sir.